2 ಲೋಟ ನೀರು ಹಾಕಿದ್ದೀನಿ. ನೀರು ಚೆನ್ನಾಗೆ ಕುದ್ಮೇಲೆ ಹಸಿಟ್ಟು ಊದಿ ಮುದ್ದೆ ತಿರುಗ್ತೀನಿ. ನಮಗೆ 2 ಬಟ್ಲು ಹಸಿಟ್ಟು ತಗೋತೀನಿ. ನೀರು ಚೆನ್ನಾಗೆ ಮಳ್ಳಬೇಕು. ಮಳ್ಳಿ ಬಂದದಕ್ಕೆ ಹಸಿಟ್ಟು ಹಾಕಬೇಕು. ಹಸಿಟ್ಟು ಹಾಕಿ ಮುದ್ದೆ ತಿರುಗಬೇಕು. ಹಸಿಟ್ಟು ಹಾಕ್ತಾಯಿದ್ದೀನಿ ನೋಡಿ, 2 ಕಪ್ಪು. ಅಲ್ಲಲ್ಲೇ ತಿರುಗ್ತಾ ಇರಬೇಕು, ಇಲ್ದರೆ ಗಂಟು ಬಂದ್ಬಿಡ್ತದೆ. ಗಂಟು ಬರದೇ ಇರೋ ಥರ ಈ ಥರ ತಿರುಗ್ತಾ ಇರಬೇಕು. ಗಂಟು ಬರದೇ ಇರೋ ಥರ ತಿರುಗಿ ಇದನ್ನು ಬೇಯೋಕ್ಕಿಡಬೇಕು. ಇವಾಗ ಒಂದು 5 ನಿಮಿಷ ಮುದ್ದೆ ಚೆನ್ನಾಗಿ ಬೇಯಬೇಕು. ಬೆಂದೈತೆ, ಮುದ್ದೆ ಕಟ್ತಾವನಿ ಇವಾಗ ತಕೊಂಡು ಮುದ್ದೆ ಕಟ್ತಾ ಇದ್ದೀನಿ. ಈಗ ನೈಸಾಗಿ ಕಟ್ಟಬೇಕು ಈ ಥರ ಮುದ್ದೆಯ. ಈ ಥರ ಮುದ್ದೆ ನೈಸಾಗೆ ಕಟ್ಟಬೇಕು. ಬಿಸಿ ಇರೋದಕ್ಕೆ ಒಂದು ಸ್ವಲ್ಪ ಹಿಂಗೆ ನೀರು ಕೈಗೆ ತ್ಯಾವ ಮಾಡ್ಕೊತೀನಿ. 2 ಲೋಟ ನೀರು ಹಾಕಿದೆ, 2 ಕಪ್ ಹಸಿಟ್ಟು ಹಾಕ್ತೆ, ಕರೆಕ್ಟಾಗಿ 3 ಮುದ್ದೆ ಆಯಿತು. ಅಳತೆ ನೀರು, ಇಷ್ಟು ನೀರು ಹಾಕಿದ್ರೆ ಇಷ್ಟು ಮುದ್ದೆ ಆಯ್ತದೆ ಅಂತ ಅಳತೆ ಮಾಡ್ಕೋಬೇಕು. ಬಿಸಿ ಬಿಸಿ ಮುದ್ದೆ ರೆಡಿ ಆಗೈತೆ. ಈಗ ಮೊಟ್ಟೆ ಹುರ್ಕತೀನಿ. ಇವಾಗ ಖಾರ ಮಳಸಾಯಿತು, ಮುದ್ದೆ ಆಯಿತು. ಇವಾಗ ಸೈಡ್ಗೆ ಮೊಟ್ಟೆ ಹುರ್ಕೊತಾ ಇದ್ದೀನಿ. ಮೊಟ್ಟೆ ಹುರಿಯೋಕ್ಕೆ ಪದಾರ್ಥ ಏನೇನು ಬೇಕು ಅಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪೆಪ್ಪರ್ ಪೌಡ್ರು, ಉಪ್ಪು, 4 ಮೊಟ್ಟೆ. ಫಸ್ಟ್ ಸ್ಟವ್ ಹಚ್ತಾ ಇದ್ದೀನಿ. ಮೊಟ್ಟೆ ಹುರಿಯೋಕ್ಕೆ ಬಾಣಲಿ ಇಡ್ತಾ ಇದ್ದೀನಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ, 1 ಸ್ಪೂನ್ ಎಣ್ಣೆ. ಎಣ್ಣೆ ಕಾದದೆ. ಎಣ್ಣೆ ಕಾದ್ಮೇಲೆ ಈಗ ಈರುಳ್ಳಿ ಹಾಕ್ತಿದ್ದೀನಿ. ಕಲರ್ ಬರೋ ಗಂಟ ಈರುಳ್ಳಿನ ಹುರಿತಾ ಇರಬೇಕು. ಈ ಥರ ಕಲರ್ ಬರೋ ಗಂಟ ಈರುಳ್ಳಿನ ಹುರ್ಕೋಬೇಕು. ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಏನು ಹಾಕಲ್ಲ, ಸಿಂಪಲಾಗಿ ಇದನ್ನು ಹುರ್ಕೋತಾ ಇದ್ದೀನಿ.
ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಿಂಗೆ ತಿರುಗ್ಬೇಕು, ಹಿಂಗೆ ಚೆನ್ನಾಗಿ ಹಿಂಗೆ ಹಿಂಗೆ ತಿರುಕತಾ ಆದರೆ ಹಿಂಗೆ ಸೀದೋಗ್ತಾರೆ, ಸೀದೋಗೋಕ್ಕಿಲ್ಲ, ಸೀದೋಗ್ದಂಗೆ ಹಿಂಗೆ ತಿರುಕತಾ ಇರ್ಬೇಕು, ಹಿಂಗೆ ಈ ಥರ ಮಾಡ್ತಾ ಇರ್ಬೇಕು ಹಿಂಗೆ. ಲಾಸ್ಟಲ್ಲಿ ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಹಿಂಗೆ ಮಾಡ್ಕೊಂಡ್ರೆ ಮೊಟ್ಟೆ ರೆಡಿ. ಫಸ್ಟು ಖಾರ ಮಳ್ಸ್ಕೊಂಡೆ, ಮುದ್ದೆ ಮಾಡಿದೆ, ಅಲ್ಲಿ ಮೊಟ್ಟೆ ಹುರ್ದೀನಿ. ಮೂರು ರೆಡಿಯಾಗೈತೆ. ಇವಾಗ ತಟ್ಟೆಗೆ ಹಾಕತ್ತಾ ಇದ್ದೀನಿ ಊಟ ಮಾಡೋಕ್ಕೆ. ಒಂದು ಮುದ್ದೆ ಇಟ್ಕೊಂಡಿದ್ದೀನಿ, ಒಂದು ಸೌಟ್ ಖಾರ ಹಾಕ್ಕೊಂಡಿದ್ದೀನಿ, ಕಪ್ಗೆ ಮೊಟ್ಟೆ ಹಾಕತ್ತಾ ಇದ್ದೀನಿ. ಮುದ್ದೆ ಮಾಡೀನಿ, ಖಾರ ಮಾಡ್ಸೀನಿ, ಮೊಟ್ಟೆ ಹುರಿದಿದ್ದೀನಿ. ಊಟ ಮಾಡಪ್ಪ, ಹೆಂಗಿದ್ದದು ನೋಡು.